ಮಾತರೆ ನಮಸ್ಕಾರ, ಕರ್ಮಗುರು ಇನ್ಫೋಟೈನ್ಮೆಂಟ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸಾವಿರಾರು ವರ್ಷ ಪುರಾತನ ಪಶ್ಚಿಮ ಘಟ್ಟದ ತಪ್ಪಲಡಿಪ್ಪುನಂಚಿನ ಭಾರಿ ಪೊರ್ಲುದ ಒಂಜಿ ಕಲ್ಲಡೆ ನಿರ್ಮಿತ ಆಯಿನಂಚಿನ ಗರ್ಭಗುಡಿ, ಅವೆತ ಒಟ್ಟುಗು ತೀರ್ಥ ಮಂಟಪ ಇತ್ತನಂಚಿನ ನಮ್ಮ ತುಳುನಾಡದ ಕ್ಷೇತ್ರ ಶ್ರೀ ವಿಷ್ಣುಮೂರ್ತಿ ದೇವರನ ಪರಮ ಪವಿತ್ರ ಸಾನ್ನಿಧ್ಯೋಗಿ ಬೈದ ಭಗವದ್ಭಕ್ತರಿಗೆ ಇತ್ತ ನಮ್ಮನ ಸುತ್ತಮುತ್ತ ತೋಜೊಂದಿಪ್ಪು ವಿವಿಧ ರೀತಿಯ ಜೀರ್ಣೋದ್ಧಾರ ಕಾರ್ಯಲು ಭಾರಿ ಒಂಜಿ ತ್ವರಿತ ಗತಿಟ್ ಆ ಒಂದುಂಡು. ಒಂದಕ್ಕೆ ಕಾರಣದನಕ್ಕೆ ಅನ್ವಾರ ಉಂದುವೇ ಬರ್ಪಿನ ಏಪ್ರಿಲ್ ಒಂಬತ್ತನೇ ತಾರೀಕು ರಡ್ಡು ಸಾವಿರದ ಇರುವತ್ತೈದು ಹಿಡ್ದು ಏಪ್ರಿಲ್ ಪದಿನೆಂಟನೇ ತಾರೀಕು ಮುಟ್ಟ ಒಂಜಿ ವಿಜೃಂಭಣೆದ ಬ್ರಹ್ಮ ಕಲಶೋತ್ಸವ ಶ್ರೀ ದೇವರನ ಸನ್ನಿಧಿಟ್ ನಡಪರುಂಡು. ವಿಷ್ಣುಮೂರ್ತಿ ದೇವರಿಗೆ ಅಷ್ಟಬಂಧ ಬ್ರಹ್ಮಕಲಶ, ಗೋಪಾಲಕೃಷ್ಣ ದೇವರನ ಹೊಸತಾದ ನಿರ್ಮಾಣ ಆಯಿನಂಚಿನ ಗರ್ಭಗುಡಿ ಇಟ್ಟು ಬ್ರಹ್ಮಕಲಶೋತ್ಸವ ನಡಪುನಂಚಿನ ಕಾರ್ಯಕ್ರಮಕ್ಕೂ ಸುರುಕಾದ ನಿಕ್ಲೆಗ್ ಮಾತೆರೆಗಳ ಆಮಂತ್ರಣ ಮಂತೊಂದುಲ್ಲ. ಎಂಕಲ್ನ ಈ ದೇವಸ್ಥಾನದ ಪೊರ್ಲು ಪೊಲಿಕೆಯನ್ನು ತೂಪುನ ದುಂಬು ಎಂಕಲ್ನ ಚಾನೆಲ್ಗೆ ಹೊಸತಾದಿತ್ತರ್ಡ ದಯದೀದ್ ಎಂಕಲ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚನೆ ನಮ್ಮ ಮಾತಾ ಅಪ್ಡೇಟ್ಲೆಗ್ ಬರಿಟಿತ್ತನ ಬೆಲ್ ಐಕಾನ್ ಪ್ರೆಸ್ ಮಲ್ಪಲೆ. ಬಲೆ ಇತ್ತ ದೇವಸ್ಥಾನದ ಉಲೈ ಪೋದು ಬರ್ಕ.
ಕಾರ್ಕಳ ಪೇಂಟೆಡ್ದು ಇರುವತ್ತ ರಡ್ಡ್ ಕಿಲೋಮೀಟರ್ ಪಂಡ ಶೃಂಗೇರಿ ಅಥವಾ ಕಳಸಗ್ ಪೋನಗ ಕಡೇಕಾದ ತಿಕ್ಕುನ ಪೊರ್ಲಕಂಠದ ಊರು ನಮ್ಮ ಮಾಳಗ್ರಾಮ. ಅವಲು ನೆಲೆ ಊರ್ದು ಉಂತಿ ಶ್ರೀ ವಿಷ್ಣುಮೂರ್ತಿ ದೇವರ್ನ ಸನ್ನಿಧಿ. ಹಿರಿಯರು ಪಂಡಿ ಪಾತೆರ ಅವೆತ್ತ ಒಟ್ಟುಗು ಮುಲ್ಪ ತಿಕ್ಕಿನಂಚಿನ ಶಿಲಾಶಾಸನದ ಆಧಾರದ ಮಿತ್ತು ಸಾವಿರಾರು ವರ್ಷ ಪುರಾತನವಾಯಿನ ದೇವಸ್ಥಾನ ಪಂದೆ ಪನೊಲಿ. ಕಾಲಗರ್ಭಡು ಅನೇಕ ರೀತಿದ ಜೀರ್ಣೋದ್ಧಾರ ಕಾರ್ಯಲು ಆದಿತ್ತಂಡಲ ಸಂಪೂರ್ಣ ಶಿಲಾಮಯವಾಯಿನಂಚಿನ ಗರ್ಭಗುಡಿ ಬೊಕ್ಕ ತೀರ್ಥ ಮಂಟಪ ಅವೇ ನಮನಿ ಒರಿದಿಂಡು ಉಂದು ಎಂಕಲ್ನ ಭಾಗ್ಯ. ಕಾರ್ಲದ ಬೈರವರಸುಲ್ನ ಕಾಲೊಡು ಈ ದೇವಸ್ಥಾನಗೂ ಉಂಬಳಿ ಬರೊಂದಿತ್ತನ ಪಾತೆರಲು ಅಲ್ಪ ಅಲ್ಪ ಕೇನೊಂದಿತ್ತಿ ಲೆಕ್ಕನೆ ಈ ವಿಷ್ಣುಮೂರ್ತಿ ದೇಗುಲ ಉಂದೆಡ್ದು ದುಂಬು ಮಠ ಆದಿತ್ತಂಡು. ಅವೆಡ್ದು ಬೊಕ್ಕ ಕಾಲಾನುಭಾಗೋಡು ಒಂದು ಮಠ ಪೋದು ದೇವಸ್ಥಾನಗೂ ಪರಿವರ್ತಿತ ಆತನ ಪನ್ಪುನಂಚಿನ ವಿಚಾರೊಲ್ಲ ತೆರೆದು ಬರ್ಪ. ಆ ನಿಟ್ಟೆಡು ತೂವರ ಪೊಂಡ ಈ ಸರಿತ್ತ ಜೀರ್ಣೋದ್ಧಾರ ಕಾರ್ಯಾಲಯನ ತೂವೊಂದು ಬರ್ರ ಪೊಂಡ ಈ ಸರಿ ಹೊಸತಾಯಿನಂಚಿನ ಗೋಪಾಲಕೃಷ್ಣ ದೇವರ್ನ ಸನ್ನಿಧಿ ಮುಲ್ಪ ನಿರ್ಮಾಣ ಆತಂಡು. ಊರುದ ಬೊಕ್ಕ ಪರ ಊರುದ ಭಗವದ್ಭಕ್ತ ದಾನಿ ನಕಲ್ನ ನೆರವುಡು ವಿಶೇಷವಾದ ಗೋಪಾಲಕೃಷ್ಣ ದೇವರ್ನ ಸನ್ನಿಧಾನ, ಅವೆತ್ತ ಒಟ್ಟುಗು ವಿಶಾಲವಾಯಿನಂಚಿನ ಸಭಾಂಗಣ, ದೇವಸ್ಥಾನದ ಮೇಲ್ಚಪ್ಪರ, ವಸಂತ ಮಂಟಪ, ಎದುರುಡು ವಿಶಾಲವಾದ ನಿರ್ಮಾಣ ಆಯಿನಂಚಿನ ಮೈದಾನ, ಅವೆತ್ತ ಒಟ್ಟುಗು ದೇವಸ್ಥಾನದ ಪೊರ್ಲುನು ನನಾತು ಜಾಸ್ತಿ ಮಲ್ಪುನ ಸುತ್ತುಪೌಳಿ. ಕರಿನ ರಡ್ಡು ಬ್ರಹ್ಮಕಲಶಲು ಶ್ರೀಯುತ ಶ್ರೀನಿವಾಸ್ ಭಟ್ ಮೇರ್ನ ನೇತೃತ್ವಡು ಆದಿತ್ತಂಡ ಈ ಸರಿತ್ತ ಬ್ರಹ್ಮಕಲಶ ಶ್ರೀಯುತ ದಿನೇಶ್ ಶೆಟ್ಟಿ ಮೇರ್ನ ನೇತೃತ್ವಡು ಆವೊಂದುಂಡು. ಈ ಸಲತ್ತ ಜೀರ್ಣೋದ್ಧಾರ ಕಾರ್ಯಾಲಯನ ರೂವಾರಿ ಪಂಡಲ ತಪ್ಪ ಒಂದು ನಮನ ಸರ್ವೇಶ್ ಬಿ ತಂತ್ರಿ ಮೇರೇನೆ. ಮೇರ್ನನೆ ರೂಪುರೇಷೆ ಪ್ಲಾನಿಂಗ್ಡ್ ಈ ದೇವಸ್ಥಾನ ನಿರ್ಮಾಣ ಆತನ ಪಂಡ್ರ ಎಂಕ್ಲೆಗ್ ಮಸ್ತ್ ಖುಷಿ ಆವೊಂದುಂಡು. ಶ್ರೀ ದೇವೆರ್ನ ಸನ್ನಿಧಿಡ್ ಪ್ರಧಾನ ಅರ್ಚಕೆರಾದ್ ಶ್ರೀಶ ಭಟ್ ಮೇರ್ ಕಾರ್ಯನಿರ್ವಹಿಸವೊಂದುಲ್ಲೆರ್. ಉಂದು ನಮ ತೂವೊಂದಿಪ್ಪುನಂಚಿನ ದೃಶ್ಯ ರಡ್ಡ್ ಸಾವಿರತ್ತ ಏಳನೇ ಇಸ್ವಿಡ್ ಬ್ರಹ್ಮ ಕಲಶೋತ್ಸವ ಆನಗ ನಮ್ಮ ವಿಷ್ಣುಮೂರ್ತಿ ದೇವೆರ್ನ ಸನ್ನಿಧಿ ಏತ್ ಪೊರ್ಲಿತ್ತನ ಪನ್ಪುನವೆನ್ ತೂವೊಂದುಲ್ಲ. ಉಂದೆತ್ತ ಒಟ್ಟುಗು ಸಾವಿರದ ಒಂಬೈನೂರ ತೊಂಬತ್ತ ಒಂದನೇ ಇಸ್ವಿಡ್ ನಡತನಂಚಿನ ಬ್ರಹ್ಮಕಲಶೋತ್ಸವದ ಸಮಯಡು ನಮ್ಮ ದೇವಸ್ಥಾನದ ಚಿತ್ರ ನಿಕುಲು ಎದುರೆಡು ತೂವೊಂದುಲ್ಲರು. ಬಲೆ ಇತ್ತ ನಮ್ಮ ದೇವಸ್ಥಾನದ ಪ್ರಧಾನ ಅರ್ಚಕೆರ್ಡ ಪಾತೆರ್ಗ ಅವೆತ್ತ ಒಟ್ಟುಗು ದೇವಸ್ಥಾನದ ಪದಾಧಿಕಾರಿನ ಕಲ್ಡ ಪಾತೆರೊಂದು ಹಸಿರು ಹೊರೆ ಕಾಣಿಕೆದ ಬಗ್ಗೆ, ಬ್ರಹ್ಮಕಲಶದ ಬಗ್ಗೆ ವಿಶೇಷವಾದ ಸಂಪೂರ್ಣ ಮಾಹಿತಿನ ದೆತೊನ್ಗ.
ಭಕ್ತಾಭಿಮಾನಿಗಳ ನಮ್ರ ವಿನಂತಿ. ನಮ್ಮ ಮಾಳಾ ವಿಷ್ಣುಮೂರ್ತಿ ದೇವಸ್ಥಾನದ ಪಾದ ಪುನರ್ ಪ್ರತಿಷ್ಠೆ, ದೇವರಿಗೆ ಅಷ್ಟಬಂಧ ಬ್ರಹ್ಮಕಲಶಾದಿ ಮಹೋತ್ಸವ, ವಾರ್ಷಿಕ ಉತ್ಸವಾದಿ ವಿಚಾರಗಳು ನಡಪಡಗೊಂಡು ಭಕ್ತಾಭಿಮಾನಿಗಳು ಅಪಾರ ಸಂಖ್ಯೆಯಲ್ಲಿ ದೇವನ ಸೇವೆ ಭಾಗಿಯಾದ ದೇವನ ಕೃಪೆಗೆ ಪಾತ್ರರಾಗುವುದು ನಮಗೆ ಆಡಳಿತ ಮಂಡಳಿಯ ಅನ್ಯ ಜೀರ್ಣೋದ್ಧಾರ ಸಮಿತಿಯ ಕೂಡ ಭಕ್ತಜನ ಕೂಡ ನಮಗೆ ನಂಬಿ ವಿನಮ್ರ ಮನವಿ.
ಜೀರ್ಣೋದ್ಧಾರ ಜತ್ತಿ ಪೆಟ್ಟಿಗೆ ಎಂಕಲ್ ನಂಜಿ ತಂತಿರ್ಲೇನ ಬಾರಿ ಪೊರ್ಲುದ ಪಾತೆರೆತನ್. ಅವು ಪನ್ನಗ ಈ ಸುತ್ತುಪೋಳಿ ಗಿಚ್ಚಾದ್ ಸುತ್ತುಪೋಳಿ ಅಂಚನೆ ಗರ್ಭಗುಡಿ ದೀದ್ ಸುತ್ತುಪೋಳಿ ಎದುರ್ದ ಗೋಪುರ ಅಂಚನೆ ಗೋಪಾಲಕೃಷ್ಣ ದೇವರನ ದೇವಸ್ಥಾನ ಅಂಚೆ ಹಾಲ್ ಅವು ಆರ್ನ ಏಪಲ ಅಂಜಿ ಅವು ಪಾತೆರದ ನಡುಟೆ ಯಾರು ಪನೊಂತೇರು ಒಂಜಿ ಸುತ್ತುಪೋಳಿ ಏಪಲ ಚೇಂಜ್ ಆವಡು. ಎಂಕಲ್ನ ತಂತಿರ್ಲೇನ ಬಾರಿ ಮಲ್ಲ ಒಂಜಿ ವಿಷಯ ಪನ್ನಗ ಆರ್ನ ಇಂಜಿನಿಯರ್ಲೇ ಆರೆ ಆಯ್ತಾ ವಾಸ್ತುಲ ಆರೆ ಬೊಕ್ಕ ಆರೆ ಪೂರ ಸ್ಕೆಚ್ ಆರ್ನನೆ ಐಡ್ದ ಹತ್ರ ಸರ್ವಿಸ್ ತಂತ್ರಲೇನ ಎಂಕುಲು ಏಪಲ ಅಂಚನೆ ಎಂಕಲ ಶಿಶು ಭಟ್ರು ಶಿಶು ಭಟ್ರಲ್ಲ ಅಂಚನೆ ದೇವಸ್ಥಾನ ಒಂಜಿ ಕೊಡಿ ಮರ ಎಂಚ ಮಲ್ಪೋಡು ಐತ ಪೂರ ಆರ್ ಜವಾಬ್ದಾರಿ ತೊಂದರೆ ಅಂಚನೆ ತಂತುರ್ಲ ಒಂದು ಎಂಕಲ್ನ ಸುತ್ತುಪೋಳಿ ಗಿಚ್ಚ ಇದ್ದಾರೆ ಶೆಟ್ರೆ ನಮ್ಮ ಈತ ಖರ್ಚು ಮಲ್ತದ ದಾಲ ಪ್ರಯೋಜನ ಇಜ್ಜಿಂದೆ ಪನೊಂತೀರ ಐನ್ ಪೂರ ಆ ಸರ್ವಿಸ್ ತಂತ್ರಲೇನ ಆರ್ನ ಒಂಜಿ ವಾಡಿಕೆ ಏನೈತಿಲ್ಲ ದೇವೇರಿ ವಿಷ್ಣುಮೂರ್ತಿ ದೇವೇರ್ಲ ಅಂಚನೆ ಗೋಪಾಲಕೃಷ್ಣ ದೇವೇರ್ಲ ಮಲ್ಪಾದ ಕೊಡ್ತೀರಿ. ಎಂಕಲ್ನ ಮಾರ ಊರ್ದಾಗಲ್ನ ಪೂರ ಪರ ಊರ್ದಾಗಲ್ನ ಆರ್ನ ಆಸೆಡ್ ಆ ಒಂದು ಬೋತನು ಎಂಕಲ್ ಪೂರ ಮಲ್ದಂದ ಆರ್ನ ಆರ್ ಪನ್ನೆಲ್ಕ ನಾವೊಂದು ಬರ್ನ ಒಂಜಿ ಎಂಕಲೆ ಬಾರಿ ಮಲ್ಲ ಖುಷಿ.
ನಿಕುಲು ಮಲ್ತೊಂದು ಪೋಲೆ ಆಪುಂಡು ಪಣೊಂದು ಆರ್ ಆಶೀರ್ವಾದ ಮಲ್ತೆ.
ಮತ್ತೆ ಅಂದಂದು ನಮ್ಮ ಊರ್ದ ಪೂರ ಭಕ್ತರು ಅಂಚೆನೆ ಪರ ಊರ್ದ ಭಕ್ತರು ಪೂರ ಬ್ರಹ್ಮಕಲಶಡು ಎಡ್ಮ ತಾರೀಕು ಹಿಡ್ದು ಪದ್ದೆಡ್ಮ ತಾರೀಕು ಮುಟ್ಟ ಏಪ್ರಿಲ್ಗೆ ನಮ್ಮ ದಿನದೀದ್ ನಿಗತಿ ಬರ್ತದೆ. ಅಂಚೆನೆ ಇನ್ವಿಟೇಷನ್ಲ ಪ್ರಿಂಟ್ ಆತನೆ ಐತಲ್ಲಿ ಕೊಡು ಪೂರ ನಮ್ಮ ಒಟ್ಟಾದ ಇಲ್ಲ ಪೊರ್ಲುದ ಬ್ರಹ್ಮಕಲಶ ಮಲ್ಪೊಡು ಅಂಚೆ ಎಂಕುಲು ನಿಗದಿ ಮಲ್ದ ಅಂಚೆ ನಮ್ಮ ಸ ಬಾ ಊರ್ದಗಳು ಮಾತ್ರ ಸೇರ್ದು ಹೊರ ಕಾಣಿಕೆಡ್ದ ಪತ್ತಿನ ಬ್ರಹ್ಮಕಲಶ ಲಾಸ್ಟ್ ಮುಟ್ಟಲ್ಲ ನಮ್ಮ ಒಟ್ಟಾದ ಬ್ರಹ್ಮಕಲಶ ಮಲ್ಪೊಡೊಂದು ಎನ್ನೊಂಜಿ ವಿನಂತಿ.
ಮಾಳ ಗ್ರಾಮದ ವಿಷ್ಣುಮೂರ್ತಿ ದೇವಸ್ಥಾನದ ಎಲ್ಲಂಜಿ ಏಪ್ರಿಲ್ ಎಡ್ಮಗು ಎಡ್ಮೂರ್ದು ಪದ್ನೆಡ್ಮ ಮುಟ್ಟ ನಡಪುನ ಚಿತ್ನ ಬ್ರಹ್ಮಕಲಶೋತ್ಸವ. ಐಟು ವಿಶೇಷವಾದ ಹದಿಮೂರು ತಾರೀಕು ವಿಷ್ಣುಮೂರ್ತಿ ದೇವರನ ಬ್ರಹ್ಮಕಲಶ, ಅಂಚನೆ ಹದಿನೇಳು ತಾರೀಕು ಗೋಪಾಲಕೃಷ್ಣ ದೇವರ ಬ್ರಹ್ಮಕಲಶ. ಐತ ನಡುಟು ಧಾರ್ಮಿಕ ಸಭಾ ಕಾರ್ಯಕ್ರಮ, ಸ್ವಾಮಿಲ್ ನಕುಲ್ ಮತ ಬರ್ರೊಲ್ಲೇರು. ಐಡ್ದ್ ಬೊಕ್ಕ ಶಾಲಾ ಜೋಕುಲ್ನ ಊರ್ದಕಲ್ನ ಸಾಂಸ್ಕೃತಿಕ ಕಾರ್ಯಕ್ರಮ, ಅಂಚನೆ ಬೇತೆ ಬೇತೆ ಒಂಜಿ ದಿನ ಯಕ್ಷಗಾನ ಉಂಡು. ಐಡ್ದ್ ಬೊಕ್ಕ ಬೇತೆ ಬೇತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳುಲ್ಲ, ಗಾನ ವೈಭವ, ಅಂಚನೆ ಬೇತೆ ಬೇತೆ ಜನಪ್ರತಿನಿಧಿನಕುಲು ಈ ಸಭಾ ಕಾರ್ಯಕ್ರಮಗೂ ಬರ್ರೊಲ್ಲೇರು. ವಿಶೇಷವಾದ ಕೊಡಿಯಲ್ ಬಯಲ್ ಮೇರ್ನ ನಾಟಕ ಪೊಸತ್ ರಿಲೀಸ್ ಆಯಿನಂಚಿತ್ನ ಶಿವಾಜಿ ನಾಟಕ ಈ ಎಲ್ಲಂಜಿ ಪತ್ತೊಂಜಿನ ತಾರೀಕು ದಾನಿ ರಾತ್ರಿ ನಡಪರ ಉಂಡು. ಐಡ್ದ್ ಬೊಕ್ಕ ಶಶಿತ್ಲು ಮೇಳದಕಲ್ನ ಭಗವತಿ ಕ್ಷೇತ್ರ ಮತ್ನೆ ಅದು ಮಂಗಳೂರು ಬೊಕ್ಕ ಬೇತೆ ಬೇತೆ ತಂಡಡ್ದು ಸಾಂಸ್ಕೃತಿಕ ವೈಭವ ನಡಪರಗುಂಡು. ಎರಡ್ಮೂರನೇ ತಾರೀಕು ದಾನಿ ಹೊರೆಕಾಣಿಕೆ ಎರಡರೆ ಗಂಟೆ ಹಿಡಿದು ಹೊರೆಕಾಣಿಕೆ ಮೆರವಣಿಗೆ ನಡಪರಗುಂಡು. ಊರ್ದ ಮಾತ ಭಕ್ತಾಭಿಮಾನಿಲು ಈ ಒಂಜಿ ಹೊರೆಕಾಣಿಕೆ ಮೆರವಣಿಗೆಗೆ ಬರೋಡು. ನೆಟ್ಟು ವಿಶೇಷವಾದ ವಾದ್ಯ ಬ್ಯಾಂಡ್ ಇಪ್ಪು, ಕೀಲ್ ಕುದುರೆ, ಬೇತೆ ಬೇತೆ ಟ್ಯಾಬ್ಲೋ ಇಪ್ಪು. ಮೆರವಣಿಗೆಡು ಹೊರೆಕಾಣಿಕೆಯನ್ನು ಎಂಕುಲು ಈ ದೇವಸ್ಥಾನಕ್ಕೂ ಮಾತ ಭಕ್ತಾಭಿಮಾನಿಲು ಕೊರ್ನಂಚಿತ್ನ ಹೊರೆಕಾಣಿಕೆಯನ್ನು ಭವ್ಯ ಮೆರವಣಿಗೆಡು ಪತಂಬರೊಂದುಲ್ಲ. ಊರ್ದ ಭಕ್ತಾಭಿಮಾನಿಗಳ ವಿನಂತಿ, ನನ್ನ ಬ್ರಹ್ಮಕಲಶಗು ದಿನ ಮುಟ್ಟ ಬರೊಂದುಂಡು. ಅಂಚನೆ ಮಾತ ಪರ ಊರ್ದ ಊರ್ದ ಭಕ್ತಾಭಿಮಾನಿಲು ಮಾತೆರ್ಲ ಬತ್ತದು ತನು ಮನ ಧನ ಪೂರ ಸೇರ್ದು ಸಹಕಾರ ಮಲ್ಪುಡು. ವಿಷ್ಣುಮೂರ್ತಿ ದೇವರನ್ನ ಅನುಗ್ರಹ ಪಾತ್ರ ಅವಡಂದು ಕೇನೊಂದುಲ್ಲ.
ಭಗವದ್ ಭಕ್ತರೇ, ವಿಶೇಷವಾದ ರಡ್ಡು ಬ್ರಹ್ಮಕಲಶ ತೂತ ಒಂದು ಮೂಜಿನ ಬ್ರಹ್ಮಕಲಶನ ವಿಷರಿ ಬಾರಿ ಒಂಜಿ ವಿಜೃಂಭಣೆಡ್ ಮಾತೆರ್ನ ಊರ್ದ ಪರ ಊರ್ದಗಲ್ನ ಸಹಕಾರಡ್ ಬಾರಿ ಒಂಜಿ ಎಡ್ಡೆ ರೀತಿಡ್ ಎಂಕುಲು ಎನ್ನಿಂದ ಜಾಸ್ತಿ ಒಂಜಿ ಅಲಂಕೃತವಾದ ಎಂಕುಲೆಗ್ ನೆನಪು ಒರಿಯುನಂಚಿನ ಒಂಜಿ ಬ್ರಹ್ಮಕಲಶ ಈ ವರ್ಷ ಏಪ್ರಿಲ್ ಎಣ್ಮರ್ದು ಹದಿನೆಂಟು ಪುಟ ನಡಪರ ಉಂಡು. ಈ ಕಾರ್ಯಕ್ರಮಡ್ ನಮ್ಮ ಮಾತೆರ್ಲ ಭಾಗವಹಿಸದು ಐನ್ ಪೊರ್ಲು ಮಲ್ತು ಕೊರಡು ಪಂಡದು ಈ ಸಂದರ್ಭಡ್ ಮಾತ ಭಗವದ್ ಭಕ್ತರಡ ನಟೊಂದುಲ್ಲ. ಅಂಚೆನೆ ವಿಶೇಷವಾದ ಎಂಕುಲು ಈ ಸಂದರ್ಭಡ್ ಒಂದೇನೊಂಜಿ ಮೂಜಿ ಕೋಟಿದ ಎಸ್ಟಿಮೇಟ್ ಇತ್ತ. ಆಂಡ ನೆಕ್ ಎಂಕಲ್ನ ಮುಲ್ಪದಾಗಲೇ ಪರ ಊರ್ದ ಬೇಲೆ ಮಲ್ತೊಂದು ಇಪ್ಪುನಂಚಿನ ಅಗಲ್ನ ಆತ್ಮೀಯರಡ ಪಣ್ಣೊಂದು ಅಂಚೆನೆ ಅಗಲ್ನ ಆತ್ಮೀಯರನ್ನ ಸಹಕಾರಡ್ ಒಂಜಿ ಐನು ಕೋಟಿ ಮುಟದ ಒಂಜಿ ಪಣವನ್ನು ಈ ಸಂದರ್ಭಡ್ ಅಗಲು ಮಾತೆರ್ಲ ಒಟ್ಟು ಸೇರ್ದು ಕೊರ್ದು ಊರ್ದಲ ಪರ ಊರ್ದಲ ಸೇರ್ದು ಬಾರಿ ಒಂಜಿ ವಿಶೇಷವಾದ ನೆನ್ಪೋರಿನಂಚಿನ ಒಂಜಿ ಈ ಒಂಜಿ ಬ್ರಹ್ಮಕಲಶ ಯಶಸ್ವಿ ಅದು ನಡಪೊಡು. ಅಂಚೆನೆ ಈ ರೀತಿದ ಒಂಜಿ ದೇವಸ್ಥಾನ ಮೂಲ ಮಲ್ಪ ಬಣ್ಣದ ನಮ್ಮ ಏರ್ಲ ಕಣ್ಣ ಮನಸ್ಸು ಎನಿಜ ಅವು ಪೂರ ದೇವರನ ಕೃಪೆಟ್ ನಡತದುಂಡು. ಅಂಚ ಅದು ಮಾತೆರ್ಲ ಈ ಬ್ರಹ್ಮಕಲಶ ಸಂದರ್ಭಡ್ ನಿಕಲ ಉಪಸ್ಥಿತಿ ಇಪ್ಪಡು ಬಣ್ಣದ ಈ ಸಂದರ್ಭಡ್ ಮಾತೆರಡ ಕೇನುಂಡು.
ಏಪ್ರಿಲ್ ಎರಡನೇ ತಾರೀಕು ಹಿಡಿದು ಬೊಕ್ಕ ಹದಿನೆಂಟನೇ ತಾರೀಕು ಮಟ್ಟ ಬ್ರಹ್ಮಕಲಶ ನಡಪರಂಡು. ವಿವಿಧ ಕಾಮಗಾರಿಗಳು ತ್ವರಿತಗತಿ ನಡತೊಂದುಲ್ಲ. ನನೊಂಜಾತ್ ಕಾಮಗಾರಿ ನಡಪರ ಉಂಡು, ಹೆಚ್ಚಿನ ಆದ ಆದ್ ಆಂಡ್ ಅಂಚಿನಲ್ಪ ಭಕ್ತಾದಿನ ಬಹು ನಿರೀಕ್ಷೆ ಒಂದು ಎಂಕಲ್ನ ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೂ ಮಾಂತೇರ್ಲ ಭಾಗಿಯಾವಡು, ಆ ದೇವೇರ್ನ ಕೃಪೆಗೆ ನಿಗುಲು ಪಾತ್ರರಾವಡು. ಎಂಕ್ಲೆಗ್ ಧನ ಸಹಾಯ ಅವು ನನೊಂಜಿ ಪ್ರತಿ ಒಂಜಿ ರೀತಿದಲ್ಲ ಸಹಕಾರವನ್ನು ಕೊರಡು ಎಂಕುಲು ಈ ಪೊರ್ತುಡು ದೇವೇರ್ನ ಪರವಾದ, ವಿಷ್ಣುಮೂರ್ತಿ ಜೀರ್ಣೋದ್ಧಾರ ಸಮಿತಿಯ ಪರವಾದ ಮಾಂತೇರ್ಡಲ ಕೈ ಮುಗ್ಗಿದ್ದು ಕೇನೊಂದುಲ್ಲ.
ಮಾಳ ವಿಷ್ಣುಮೂರ್ತಿ ದೇವರನ್ನ ಬ್ರಹ್ಮಕಲಶೋತ್ಸವ ಈ ಸಂದರ್ಭಡು ಎಂಟು ತಾರೀಕು ಹದಿನೆಂಟು ತಾರೀಕು ಮುಟ್ಟ ಭಾರಿ ಪೊರ್ಲುದ ಒಂಜಿ ವಿಜೃಂಭಣೆ ಎಂಕುಲು ಮಾಳ ಗ್ರಾಮದ ಕೇನಂದೆ ಇಂಚಿನ ವಿಜೃಂಭಣೆ ತೂವರೆಗಿ ಅಂಚಿನ ವಿಜೃಂಭಣೆ ಆ ನಡಪರುಂಡು. ನಿಕುಲು ಮಾತೆರ್ಲ ಆ ವಿಜೃಂಭಣೆ ಕಾರ್ಯಕ್ರಮಗಳು ಭಾಗಿಯಾವಡು. ಎಂಟು ತಾರೀಕಿದ ಹೊರೆ ಕಾಣಿಕೆಲ್ಲ ಆ ಬಜಗೋಳಿಯಲ್ಲಿ ಮೆರವಣಿಗೆ ಬರ್ಪುನ ಹೊರೆ ಕಾಣಿಕೆಲ್ಲ ನಿಕುಲು ಭಾಗಿಯಾವಡು. ಬೊಕ್ಕ ವಿಷ್ಣುಮೂರ್ತಿ ದೇವರು ಕೊರಂಡಾಗ ಏಳು ತಲೆಮಾರು ಮುಟ್ಟ ಕೊಡ್ತಾರೆ. ಅಂಚ ಎಂಕಲ್ನ ಏರು ಡೋನರ್ ಉಲ್ಲೇರ, ಏರ್ ಐಕ್ ಸಹಕಾರ ಕೊಡ್ತಾರೆ, ಏರ್ ಐಕ್ ಶ್ರಮ ಪಡೆದಾರೆ, ಅಕ್ಲೆ ಮಾತೆರ್ಲ ದೇವರು ಸಂಪೂರ್ಣ ಅನುಗ್ರಹ ಮಲ್ಪೊಡು. ಅಂಚನೆ ಗೋಪಾಲಕೃಷ್ಣ ದೇವರು ಬೊಕ್ಕ ಆ ಹಾಲ್ ಪೂರ ಡೋನ್ ಡೋನರ್ನಕ್ಲೆನ ಸಹಾಯಡು ಭಾರಿ ಪೊರ್ಲುಡು ಆವೊಂದುಂಡು. ಆ ಇತೋರ್ತು ಇಂಚಿನ ಕಾರ್ಯಕ್ರಮ ಇಂಚಿನ ಒಂಜಿ ಘನಗಟ್ಟಿದ ಈ ಬತ್ತನಕುಲ ತೂ ತೂದು ಪನ್ಪೆರ್. ಇಂಚಿನ ಮರ ಒಂಜಿ ಸಾಮಾನ್ಯ ಒಂಜಿ ಒಂಜರೆ ಕೋಟಿದ ಮರ ಬೊಕ್ಕ ಕಲ್ಲುದ ಶಿಲ್ಪಿಲ್ನ ಸಹಕಾರ ಭಾರಿ ಪೊರ್ಲುಡು ದೇವಸ್ಥಾನದ ಬ್ರಹ್ಮಕಲಶೋತ್ಸವ ತಯಾರಾವೊಂದುಂಡು. ನಿಕುಲು ಮಾತೆರ್ಲ ಬರ್ತದೆ ನೆಕ್ ಭಾಗಿಯಾದ್ ಆ ದೇವರನ್ನ ಸಂಪೂರ್ಣ ಕೃಪೆ ಪಾತ್ರ ನಿಕುಲು ಮಾತೆರ್ಲ ಕಳಕಳಿಟ್ ವಿನಂತಿ ಮಲ್ತೊಂದು ಆ ವಿಷ್ಣು ದೇವರನ್ನ ಪ್ರಾರ್ಥನೆ ಮಲ್ತು.
ಮಾತೆರ್ಲ ಎಂಕಲ್ನ ಊರ್ದ ಬ್ರಹ್ಮಕಲಶಗು ಬಲೆ. ಎಂಕಲ್ನ ಈ ವಿಡಿಯೋ ನಿಕ್ಲೆಗ್ ಇಷ್ಟಾಂಡ್ ಪಂದೆನ್ನುವ. ಇಷ್ಟಾದಿತ್ತಂಡ ದಯದೀದ್ ಲೈಕ್ ಮಲ್ಪುಲೆ, ನಿಕಲ್ನ ಮಾತಾ ಆಪ್ತೆರ್ನೊಟ್ಟುಗು ಶೇರ್ ಮಲ್ಪುಲೆ. ಅಂಚನೆ ನಮ್ಮ ಚಾನೆಲ್ ಕರ್ಮಗುರು ಇನ್ಫೋಟೈನ್ಮೆಂಟ್ ಅನ್ನು ಸಬ್ಸ್ಕ್ರೈಬ್ ಮಲ್ಪುಲೆ. ಎಂಕಲ್ನ ಮಾತಾ ಅಪ್ಡೇಟ್ಲೆಗ್ ಬರಿಟಿತ್ತನ ಬೆಲ್ ಐಕಾನ್ ಪ್ರೆಸ್ ಮಲ್ಪುಲೆ.